ಹಾಯ್ ಎಲ್ಲರಿಗೂ. ಎಲ್ಲರೂ ಕೇಳ್ತಿರೋ ಒಂದು ಮಾತು, ತುಂಬ ಕಮೆಂಟ್ ಬರ್ತಿದೆ, ತುಂಬ ಫೋನ್ ಬರ್ತಿದೆ, ಅಕ್ಕ ನಮಗೆ ಜಾಕ್ ಮಿಷನ್ ತಗೊಳ್ಳೋದಕ್ಕೆ ಇಷ್ಟ, ಆದರೆ ತುಂಬ ಪ್ರಾಬ್ಲಮ್ ಇದೆ, ನಾವು ಕೆಲಸ ಮಾಡುವಂಥ ದುಡ್ಡು ಮನೆ ಖರ್ಚಿಗೆ ಆಗಲಿ ಮತ್ತು ದಿನ ದಿನ ಕೆಲಸ ಮಾಡ್ತಿರೋ ದುಡ್ಡು ಹಾಗೆ ಸೇವ್ ಮಾಡೋಕ್ಕಾಗ್ತಿಲ್ಲ. 25,000 ರೂಪಾಯಿ ಕೊಟ್ಟು ನಾವು ಎಲ್ಲಿ ಜಾಕ್ ಮಿಷನನ್ನು ತಗೊಳ್ಳೋದು, ಇದಕ್ಕೆ ಏನಾದರೂ ಒಂದು ಟಿಪ್ಸ್ ಹೇಳಿ, ಯಾವ ರೀತಿ ತೊಗೊಬೋದು ಅಥವಾ ಸಾಲ ಮಾಡಿ ತಗೊಳ್ಳೋದಾ, ಕ್ಯಾಶ್ ಕಟ್ಟೆ ತಗೋಬೇಕಾ, ಯಾವ ರೀತಿ ಅಂತೇಳಿ ನಿಮಗೆ ಗೊತ್ತಿರೋಂಥ ಐಡಿಯಾಸ್ಗಳನ್ನು ನಮಗೆ ಕೊಡಿ, ಟಿಪ್ಸ್ಗಳನ್ನು ಕೊಡಿ ಅಂತೇಳಿ ಕಾಲ್ ಮಾಡ್ತಾಯಿದ್ರು, ಹಾಗೆ ಕೇಳ್ತಾಯಿದ್ರು. ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ಜಾಕ್ ಮಿಷನ್ ಬಗ್ಗೆನೇ ಮಾಹಿತಿ ಕೊಡ್ತಾ ಇದ್ದೀನಿ. ಏನಂತ ಅಂದರೆ, ನಾನು ಜಾಕ್ ಮಿಷನನ್ನು ಸಾಲ ಮಾಡಿ ತಗೊಂಡೆ, 25,000 ರೂಪಾಯಿ ಸಾಲ ಮಾಡಿ ತಗೊಂಡೆ. ಅದನ್ನು ಯಾವ ರೀತಿ ತೀರಿಸಿದೆ, ಮತ್ತು ಯಾಸ್ಮಿನೂ ಅಷ್ಟೇ, ಅವಳು ಸಹಿತ ಸಾಲ ಮಾಡೇ ತಗೊಂಡಿದ್ದು, ಅದನ್ನು ಯಾವ ರೀತಿ ತೀರಿಸಿದ್ಲು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ನಿಮಗೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಜಾಕ್ ಮಿಷನ್ ನನ್ನ ಮಿಷನ್ ತಗೊಂಡು 1.5 ವರ್ಷ ಆಯಿತು. ನನಗೆ ಜಾಕ್ ಮಿಷನ್ ತಗೊಳ್ಳೋ ಆಸೆ ಯಾಕೆ ಬಂತು, ನಾನು ಯಾಕೆ ತಗೊಂಡೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ವೀಡಿಯೋಸ್ಗಳಲ್ಲೆಲ್ಲ ನೋಡ್ತಾ ಇದ್ದೆ, ಅಲ್ಲಿ ಆ ಮಿಷನ್ ನೋಡಿ ನನಗೆ ತುಂಬ ಇಷ್ಟ ಆಯಿತು. ನಾನು ತಗೊಂಡ್ರೆ ನಾನು ಬೇಗ ಬೇಗ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಕೊಡ್ಬೋದು, ಬೇಗ ಬೇಗ ಸ್ಟಿಚ್ ಮಾಡ್ಬೋದು ಅಂತೇಳಿ ನನಗೂ ಆಸೆ ಆಯಿತು. ನಾನು 2-3 ಸರಿ ಅಮೌಂಟ್ 25,000 ರೂಪಾಯಿ ನಾವು ಒಟ್ಟು ಮಾಡೋದಕ್ಕೆ ನೋಡಿದೆ, ಅಂದರೆ ಕೂಡಿಸಿ ತಗೊಳ್ಳೋಣ ಅಂತೇಳ್ಬಿಟ್ಟು ಟ್ರೈ ಮಾಡಿದೆ. ಇಲ್ಲ, ಮನೆ ಖರ್ಚು ತುಂಬಾ ಇದ್ದಿದ್ದರಿಂದ ನನಗೆ ಅಷ್ಟು ಅಮೌಂಟು ಕೂಡ್ಸೋಕೆ ಆಗಲೇ ಇಲ್ಲ. ನಾನು ಆವಾಗ ಏನು ಮಾಡಿದೆ ಅಂತಂದರೆ, 2 ಸರಿ ನಾನು 10-10 ಸಾವಿರ ಒಟ್ಟಾಕಿ ಮತ್ತು ಅದು ಖರ್ಚಾಗ್ಬಿಡ್ತು. ಆಗ ಇಲ್ಲ, ನಾನು ಇದೇ ರೀತಿ ಲೇಟ್ ಮಾಡಿದ್ರೆ ನನಗಿನ್ನೂ ಆಗೋದಿಲ್ಲ ತಗೊಳ್ಳೋದಕ್ಕೆ ಅಂತೇಳಿ ಯೋಚನೆ ಮಾಡ್ತಾ ಇರುವಾಗಲೇ ನಾನು 15 ವರ್ಷದಿಂದ ಸ್ಟಿಚ್ ಮಾಡ್ತಿದ್ದಂತಹ ಹೈ ಸ್ಪೀಡ್ ಮಿಷನ್ನು ಹಾಳಾಯಿತು. ಅದು ರಿಪೇರಿ ಮಾಡಿಸಿದ್ರೂ ಸಹಿತ ರಿಪೇರಿ ಆಗಲೇ ಇಲ್ಲ. ಆಗ ನನಗೊಬ್ಬರು ಫ್ರೆಂಡ್ ಹೇಳ್ತಾಯಿದ್ರು, ನಾನು ಇನ್ನೊಂದು ಕಡೆ ಟೈಲರಿಂಗ್ ಟೀಚಿಂಗ್ ಕೊಡೋದಕ್ಕೆ ಹೋಗ್ತಾ ಇದ್ದೆ, ಅಲ್ಲಿ ಅವರಿಗೆ ಮಿಷನ್ ಕಂತಲ್ಲಿ ಕೊಡ್ತಾ ಇರೋರು ಅಂತ ಹೇಳಿ ಒಬ್ಬರು ಗೊತ್ತಿತ್ತಂತೆ. ಅವರು ನನಗೆ ಹೇಳಿದ್ರು, ನೀನು ಜಾಕ್ ಮಿಷನ್ ತೊಗೊಬೇಕು ಅಂದರೆ ಹೀಗೆ ಒಬ್ಬರು ಕಂತಲ್ಲಿ ನಿನಗೆ ಕೊಡ್ತಾರೆ, ನೀನು ಡೌನ್ ಪೇಮೆಂಟ್ ಅಂತ ಸ್ವಲ್ಪ ಕಟ್ಟಬೇಕು, ಕಟ್ಟಿದ್ರೆ ನಿನಗೆ ಕೊಡ್ತಾರೆ ಅಂದರು. ಓಕೆ ಅಂತ ಹೇಳಿ ಅವರು ಹೇಳಿದ್ದ ನಾನು ಟೈಮಿಂದ ನಾನು ದುಡ್ಡನ್ನು ಸ್ವಲ್ಪ ಸೇವ್ ಮಾಡಿದೆ. 10,000 ರೂಪಾಯಿ ಸೇವ್ ಮಾಡ್ತಾ ಇರುವಾಗಲೇ ಇನ್ನೇನೋ ಪ್ರಾಬ್ಲಮ್ ಬಂದ್ಬಿಟ್ಟು ನಾನು 5,000 ರೂಪಾಯಿ ಮತ್ತೇನಕ್ಕೋ ಕೊಡೋಕ್ಕಾಯಿತು, ಮತ್ತೆ 5,000 ರೂಪಾಯಿ ಅಷ್ಟೇ ಉಳೀತು. ಅಯ್ಯೋ ದೇವರೇ, ನನಗೆ ಜಾಕ್ ಮಿಷನ್ ತಗೊಳಕ್ಕಾಗೋದೇ ಇಲ್ವಾ ಅಂಥೇಳಿ ತುಂಬಾ ಒಂಥರ ಅಪ್ಸೆಟ್ ಆದೆ ನಾನು. ಮತ್ತು ನಾನು ಸ್ಟಿಚ್ ಮಾಡ್ತಿರೋ ಮಿಷನ್ ತುಂಬಾ ಹಾಳಾಯಿತು, ಅಂದರೆ ಅದು ಸರಿ ಮಾಡೋಕ್ಕೆ ಬರಲೇ ಇಲ್ಲರ ಹತ್ರ ಪ್ರಾಬ್ಲಮ್ ಆಯಿತು. ಆಗ ನಾನು ಇನ್ನೇನು ಮಾಡೋಕ್ಕೂ ನನಗೆ ಅವಕಾಶನೇ ಇಲ್ಲದೆ ಇರೋಹಾಗಾಯಿತು. ಆಗ ನಾನು ಹೋಗಿದ್ದು ಶಿವಮೊಗ್ಗ SR sons. ಅದರಲ್ಲಿ ಒಬ್ಬರು ಲೋನ್ ಮಾಡಿ ನಮಗೆ ಮಿಷನನ್ನು ಕೊಡ್ತಾರೆ. ಲೋನ್ ಮಾಡಿ ತೊಗೊಂಡ್ರೆ ನಿಮಗೆ ಟೋಟಲ್ 25,000 ರೂಪಾಯಿ ಬೇಕಾಗುತ್ತೆ. ಅದೇ ನೀವು ಕ್ಯಾಶ್ ಕೊಟ್ಟರೆ ಅಂದರೆ 22,000 ಚಿಲ್ಲರೆ ಆಗುತ್ತೆ ಮಿಷನಿಗೆ. ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ. ನೀವು ಎಲ್ಲಿ ಹತ್ತಿರ ಇರ್ತೀರ ಆ ಊರಲ್ಲಿ ನೀವು ಆರಾಮಾಗಿ ತೊಗೋಬೋದು.
ಶಿವಮೊಗ್ಗನೇ ಬಂದು ತೊಗೊಬೇಕು ಅಂತಿಲ್ಲ, ನಮಗೆ ಹತ್ತಿರ ಅಂದರೆ ಶಿವಮೊಗ್ಗ ಮತ್ತು ಸಾಗರ. ಸಾಗರದಲ್ಲಿ ನಮಗೆ ಜಾಕ್ ಮಿಷನ್ ಅಷ್ಟು ನಮಗೆ ಕರೆಕ್ಟಾಗಿ ಸಿಗ್ತಿರ. ಶಿವಮೊಗ್ಗಕ್ಕೆ ಹೋಗಿ ಮಿಷನ್ ಎಲ್ಲ ನೋಡಿ ನಂಗೆ ಇಷ್ಟ ಆಯಿತು. ಮತ್ತು ಕಂತೆಲ್ಲ ಎಷ್ಟು ಕಟ್ಟೋದು ಮತ್ತು ಡೌನ್ ಪೇಮೆಂಟ್ ಎಷ್ಟು ಕಟ್ಟೋದು ಅಂತೆಲ್ಲ ತಿಳ್ಕೊಂಡು ನಾವು ಮಿಷನ್ ನೋಡಿ ಬುಕ್ ಮಾಡಿ ಬಂದ್ವಿ. ನೆಕ್ಸ್ಟು ಅವರು ನಮಗೆ ಮಿಷನನ್ನು ಕಳಿಸ್ತಾರೆ. ನಾವೊಬ್ಬರು ಗಾಡಿಯವ್ರ ಹತ್ರ ಯಾವಾಗೂ ತರಿಸ್ತೀನಿ, ಅಲ್ಲಿ ಅವ್ರ ಹತ್ರ ತರಿಸ್ದೆ. ಆದರೆ ನಾನು ಮೇಲಿನ ಹೆಡ್ಡು ಪೂರ್ತಿ ಫಿಟ್ಟಿಂಗ್ ಮಾಡಿಸಿ ತರಿಸಿದ್ದೆ, ಹಾಗಾಗಿ ತುಂಬಾ ಈಸಿ ಆಯಿತು ಫಿಟ್ಟಿಂಗಿಗೆ. ಹಾಗೆ ನಾನು ಹೇಗೆ ತೀರಿಸ್ದೆ ಅಂದರೆ, ಕಂತಲ್ಲಿ ನಾನು ವಾರ 1,000 ರೂಪಾಯಿ ಕಟ್ಟೋದಕ್ಕೆ ಮಾಡಿಕೊಂಡಿದ್ದೆ. 10,000 ರೂಪಾಯಿ ಡೌನ್ ಪೇಮೆಂಟ್ ಕಟ್ಟಿದ್ದೆ. ನನಗೆ 5,000 ರೂಪಾಯಿ ಖರ್ಚಾಗಿದ್ರಲ್ಲಿ ಇನ್ನು 5,000 ರೂಪಾಯಿ ನಾನು ನಮ್ಮ ಅಪ್ಪನ ಹತ್ರನೇ ಸಾಲವಾಗಿ ತಗೊಂಡೆ. ಯಾಕಂದರೆ ನಮಗೆ ಒಂದು ಸಾಲ ಅಂದರೆ ಜವಾಬ್ದಾರಿ ಇರುತ್ತಲ್ವ, ಅವರಿಗೆ ಕಟ್ಟಿ ತೀರಿಸ್ಬೇಕು ಅಂತ ಹೇಳಿ. ಹಾಗಾಗಿ ನನಗೆ ಮೊದಲು ನಾನು ಹೊಲಿತಿರೋ ಮಿಷನ್ನ ನಮ್ಮ ಅಪ್ಪನ ನನಗೆ ಕೊಡಿಸಿದ್ರು. ನಾನು ಟೈಲರಿಂಗ್ ಕಲ್ತಂಥ ಫಸ್ಟ್ ಟೈಮಲ್ಲಿ ನನಗೆ 7,000 ರೂಪಾಯಿ ಕೊಟ್ಟು ಆ ಮಿಷನನ್ನು ನನಗೆ ಕೊಡಿಸಿದ್ರು. ಮತ್ತು ನಾವೀಗ ತುಂಬ ವರ್ಷದಿಂದ ಬಟ್ಟೆ ಹೊಲಿತಾ ಇರ್ತೀವಿ, ದುಡ್ಡು ಸಂಪಾದನೆ ಮಾಡ್ತಿರ್ತೀವಿ ಅಂದಾಗ ಅಪ್ಪ ಹತ್ರ ಮತ್ತೆ ಕೇಳೋದಕ್ಕೆ ನನಗೆ ಸರಿ ಆಗಲಿಲ್ಲ. ಅವರು ನನಗೆ 5,000 ರೂಪಾಯಿ ಸಾಲವಾಗಿ ಕೊಟ್ಟರು. ನಾನು ಅವರಿಗೆ ಮತ್ತೆ ಕೊಡ್ತೀನಿ ರಿಟರ್ನು ಅಂತ ಹೇಳಿದೆ. ಯಾಕಂದರೆ ಜಾಕ್ ಮಿಷನ್ ತೊಗೊಂಡ್ರ ಮೇಲೆ ನಾನು ತುಂಬ ಚೆನ್ನಾಗಿ ಹೊಲಿತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು, ಬಟ್ಟೆನೂ ನಂಗೆ ತುಂಬಾ ಬರ್ತಾಯಿತ್ತು. ಹಾಗಾಗಿ ಅವ್ರ ಹತ್ರ 5,000 ರೂಪಾಯಿ ಇಸ್ಕೊಂಡು 10,000 ರೂಪಾಯಿ ನಾನು ಡೌನ್ ಪೇಮೆಂಟ್ ಅಂತ ಕೊಟ್ಬಿಟ್ಟು ವಾರ 1-1 ಸಾವಿರ ರೂಪಾಯಿ ಕಟ್ಟೋ ರೀತಿ, ಅಂದರೆ ಗುರುವಾರ ದಿವಸ ಕಟ್ಟೋ ರೀತಿ ಇಟ್ಕೊಂಡೆ. ಅಂದರೆ ಅವರು ದುಡ್ಡು ಮನೆಗೆ ಬಂದು ಕಟ್ಟಿಸ್ಕೊಂಡು ಹೋಗ್ತಾಯಿದ್ರು. ಇಲ್ಲಿ ಸರೌಂಡ್ ಎಲ್ಲ ಕೊಡ್ತಾರೆ ಅವರು. ಅಂದರೆ ನಾನೊಬ್ಬಳೇ ಜಾಕ್ ಮಿಷನ್ ತೊಗೊಂಡಿರೋದು ಅವ್ರ ಹತ್ರ. ಅವ್ರ ಹತ್ರ ಜಾಸ್ತಿ ಫ್ರಿಜ್ಜು, ವಾಷಿಂಗ್ ಮಿಷನ್ನು ಈ ರೀತಿ ಐಟಮ್ಗಳನ್ನು ತಗೊಳ್ತಾರೆ. ನನಗೆ ಜಾಕ್ ಮಿಷನ್ ಅಲ್ಲದೆ ಯಾವುದು ಮಿಷನ್ ಬೇಕಾದರೂ ಕೊಡ್ತಾರೆ. ಆದರೆ ಕಂತಲ್ಲಿ ಸ್ವಲ್ಪ ರೇಟ್ ಆಗುತ್ತೆ ಅಷ್ಟು ಬಿಟ್ಟರೆ 2,000 ರೂಪಾಯಿ ಜಾಸ್ತಿ ಆಗುತ್ತೆ, ಅವರು ಬಡ್ಡಿ ಹಾಕ್ತಾರೆ ಅದಕ್ಕೆ. ಹಾಗಾಗಿ ಹಾಕಿ ತಗೊಂಡೆ. ಮತ್ತು ಇನ್ನೂ ಒಂದು ಟಿಪ್ಸು ಅಂತಂದರೆ, ನೀವು ಯಾವುದಾದ್ರೂ ಸಂಘಗಳನ್ನು ಮಾಡ್ತಾಯಿದ್ರೆ ಸಂಘಗಳಲ್ಲಿ ತೆಗೆದುಬಿಟ್ಟು ನೀವು ಈ ಮಿಷನನ್ನು ತಗೋಬೋದು. ಸಂಘಗಳಿಗೆ ವಾರ ವಾರ ಅಥವಾ 15 ದಿವಸಕ್ಕೊಂದ್ಸತಿ, ತಿಂಗಳಿಗೊಂದ್ಸತಿ ಕಟ್ಬೋದು. ನಾನು ನನ್ನ ಎಂಬ್ರಾಯ್ಡ್ರಿ ಮಿಷನ್ ತಗೊಂಡಿದ್ದ ಹಾಗೆ ಗ್ರಾಮೀಣ ಕೂಟ ಅಂತ ಹೇಳಿ ಸಂಘದಲ್ಲಿ ನಾನು 16,000 ರೂಪಾಯಿ ಸಾಲ ಮಾಡಿಬಿಟ್ಟು ತಗೊಂಡು ಅದನ್ನು ತೀರಿಸ್ದೆ. ಯಾಕಂದರೆ ನಾವು ಸುಮ್ಮನೆ ಟೂರ್ ಹೋಗೋದಕ್ಕೋ ಇಲ್ಲ ಯಾವುದೋ ಫಂಕ್ಷನಿಗೆ ಹೋಗೋದಕ್ಕೋ ಏನೋ ಒಂದು ಬರ್ತಡೇ ಪಾರ್ಟಿ ಮಾಡೋದಕ್ಕೋ ಸಾಲ ಮಾಡಿ ನಾವು ಆ ದುಡ್ಡನ್ನು ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ನಮಗೆ ಅರ್ನಿಂಗ್ಸ್ ಕೊಡೋ ಅಂಥ ಪ್ರಾಡಕ್ಟಿಗೆ ನಾವು ಸಾಲ ಮಾಡಿದ್ರೆ ಅದನ್ನು ನಮಗೆ ಒಂದು ಜವಾಬ್ದಾರಿ ಬರುತ್ತೆ, ನಾವು ತೀರಿಸ್ತೀವಿ. ಹಾಗಾಗಿ ನಾನು ಈ ರೀತಿ ಟೈಲರಿಂಗ್ ಮಿಷನಿಗೆ ಸಾಲ ಮಾಡಿ ತೊಗೊತೀನಿ ಅನ್ನೋದು ಯಾವುದೇ ಥರ ಬೇಜಾರಿಲ್ಲ. ಯಾಕಂದರೆ ನಾನು ವೇಸ್ಟು ನಾನು ಬಟ್ಟೆ ತೊಗೊಳೋದಕ್ಕಾಗಲಿ ಅಥವಾ ಯಾವುದೋ ಒಂದು ಟೂರಿಗೆ ಹೋಗ್ತೀನಿ, ಇಲ್ಲ ನಾನು ಯಾವುದೋ ಮದುವೆ ಮನೆ ಫಂಕ್ಷನಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ವೇಸ್ಟ್ ಖರ್ಚನ್ನು ಸಾಲ ಮಾಡಿ ಯಾವತ್ತೂ ಮಾಡೋದಿಲ್ಲ. ಅದೇ ನಾನು ಟೈಲರಿಂಗ್ ಮಿಷನಿಗಾಗಿರ್ಬೋದು ಅಥವಾ ನಮಗೆ ಅದರಿಂದ ಒಂದು ವರ್ತ್ ಆಗ್ತಾ ಇರಬೇಕು. ನಾನು ಎಕ್ಸಾಂಪಲ್ ಕೊಡ್ತೀನಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಒಂದು ನನಗೆ ಪೇಮೆಂಟ್ ಬರೋದಕ್ಕೂ ಸ್ಟಾರ್ಟ್ ಆದಮೇಲೆ ನಾನು ಒಂದು ಹೊಸ ಮೊಬೈಲನ್ನು ತಗೊಂಡೆ. ಹೊಸ ಮೊಬೈಲ್ ಅಂದರೆ ನನ್ನ ಅವಶ್ಯಕತೆಗೆ ಎಷ್ಟಿದೆ, ನಾನು 15ರಿಂದ 16 ಸಾವಿರ ರೂಪಾಯಿ ಒಳಗಡೆ ಮೊಬೈಲನ್ನು ತಗೊಂಡೆ. ನಾನು ಎಷ್ಟು ಅರ್ನಿಂಗ್ಸ್ ಮಾಡ್ತೀನಿ ಅಷ್ಟು. ಯಾಕಂದ್ರೆ ನೀವೆಲ್ಲ ಕೇಳ್ಬೋದು, ಸಾಲ ಮಾಡಿ ತಗೊಂಡ್ರೆ ಕಷ್ಟ ಆಗಲ್ವಾ, ತೀರ್ಸೋಕ್ಕಾಗತ್ತ ಅಂತ. ನಿಜವಾಗ್ಲೂ ನಮಗೆ ಜವಾಬ್ದಾರಿ ಬರೋದು ಈ ರೀತಿ ನಾವು ಸ್ವಲ್ಪನಾದರೂ ಸಾಲ ಮಾಡಿ ತಗೊಂಡು ಕೆಲಸ ಮಾಡಿದಾಗ ನಮಗೆ ಜವಾಬ್ದಾರಿ ಅನ್ನೋದು ಬರುತ್ತೆ. ಹಾಗಾಗಿ ನಾನು ಕೆಲಸ ಮಾಡುವಂಥ ವಸ್ತುಗಳಿಗೆ ಸಾಲ ಮಾಡಿ ತಗೊಳ್ತೀನಿ. ಆದರೆ ಬಡ್ಡಿ ತುಂಬ ಜಾಸ್ತಿ ಇರೋಲ್ಲಿ ನಾನು ಸಾಲಗಳನ್ನು ತಗೊಳ್ಳಲ್ಲ. ಬಡ್ಡಿ ಕಡಿಮೆ ಇದ್ದಲ್ಲಿ ನಮಗೆ ವರ್ತ್ ಆಗೋ ರೀತಿಯಲ್ಲಿ ತಗೊಂಡ್ಬಿಟ್ಟು ನಾನು ಮಿಷನನ್ನು ತಗೊಂಡಿದ್ದೀನಿ. ಹೇಗಂದರೆ 1000 ರೂಪಾಯಿಗೆ ಒಂದು ರೂಪಾಯಿ ಬಡ್ಡಿ ಇರೋ ಥರ ನಾನು ತಗೊಂಡ್ಬಿಟ್ಟು ಮಿಷನನ್ನು ತಗೊಂಡಿರೋದು. ಹಾಗಾಗಿ ನಮಗೆ ಜಾಸ್ತಿ ಅಮೌಂಟು ಅನ್ನೋದು ನಮಗೆ ಈ ಮಿಷನ್ ತಗೊಂಡ್ರು, ಸಾಲ ಮಾಡಿ ತಗೊಂಡ್ರು ಸಹಿತ ಹೋಗಲ್ಲ. ಅದೇ ನೀವು ತುಂಬ ಬಡ್ಡಿ ಇರೋಂಥ ಸಾಲಗಳನ್ನು ತಗೊಂಡು ಟೈಲರಿಂಗ್ ಮಿಷನ್ ಆಗಿರ್ಬೋದು ಅಥವಾ ಕಲಿಕೆಗೆ ಸಂಬಂಧಪಟ್ಟ ಯಾವುದೇ ವಸ್ತುಗಳನ್ನು ತಗೊಂಡ್ರೂ ಸಹಿತ ಅದು ಲಾಸ್ ಆಗುತ್ತೆ. ನೋಡಿಕೊಂಡು ಬಡ್ಡಿ ಕಡಿಮೆ ಇರೋಲಿ ನೀವು ಯಾವ ಸಂಘಗಳಲ್ಲಾಗಿರ್ಬೋದು, ಇಲ್ಲ ಅಂತಂದರೆ ನಿಮ್ಮ ರಿಲೇಷನಲ್ಲೇ ಯಾರಾದರೂ ಕೊಡ್ತಾರೆ ಅಂದ್ರೂ ತಗೋಬೋದು. ಅಥವಾ ಬಡ್ಡಿ ಇಲ್ಲದೇ ಯಾರಾದರೂ ನಾನು ಈ ರೀತಿ ಮಿಷನ್ ತಗೊಳ್ತೀನಿ, ನನಗೆ 2 ತಿಂಗಳ ಮಟ್ಟಿಗೆ ಕೊಡಿ, ನಾನು ಕೊಡ್ತೀನಿ, ಮಿಷನಲ್ಲಿ ಬಟ್ಟೆ ಎಲ್ಲ ಹೊಲಿದ ಮೇಲೆ ಸ್ವಲ್ಪ ಕೊಡ್ತೀನಿ ಅಂತ ತಗೊಂಡು ನಿಮ್ಮ ನಂಬಿಕೆನ ಉಳಿಸ್ಕೊಳೋ ಅಂತ ಇದ್ದರೆ ಹೀಗೆ ತಗೋಬೋದು. ಅದು ಯಾವತ್ತೂ ಅಷ್ಟೇ, ನೀವು ಚಿಕ್ಕ ಮಿಷನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂದರೆ, ಹೈ ಸ್ಪೀಡ್ ಮಿಷನಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂದರೆ, ಜಾಕ್ ಮಿಷನ್ನು ನೀವು ಇನ್ನೂ ಲೈಫಲ್ಲಿ ತುಂಬ ಟೈಮ್ ಬಟ್ಟೆ ಹೊಲಿತೀರಾ ಅನ್ನೋಂಗಿದ್ರೆ ಜಾಕ್ ಮಿಷನನ್ನು ತಗೊಳ್ಳಿ. ಯಾಕಂದರೆ ನಾನು ದಿನಕ್ಕೆ 4 ಬ್ಲೌಸ್ ಹೊಲಿತಿದ್ದೆ, ಆಮೇಲೆ 6 ಬ್ಲೌಸ್ ಹೊಲಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ, 8 ಬ್ಲೌಸ್ ಹೊಲಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಕೆಲಸ ಅನ್ನೋದು ನೀಟಾಗಿ ಆಗುತ್ತೆ, ಸ್ಪೀಡಾಗಿ ಆಗುತ್ತೆ. ಮತ್ತು ನಾನೇನು ಮಾಡಿದೆ, ವಾರ ವಾರ 1000 ರೂಪಾಯಿ ಒಂದು ದಿವಸನೂ ಬಿಡದೇ ಇರೋ ಹಾಗೆ ಕಟ್ಟಿದೆ. ಇಲ್ಲ ಅಂತಂದರೆ ನಾವೇನಾದರೂ ನಾವು ಕಟ್ಟಲಿಲ್ಲ, ಲ್ಯಾಪ್ಸ್ ಮಾಡಿದ್ವಿ ಅಂತಂದರೆ ಬಡ್ಡಿ ಹಾಕ್ತಾರೆ. ಹಾಗಾಗಿ ತೊಗೊಂಡೆ. ಯಾಸ್ಮೀನು ಅಷ್ಟೇ, ಒಳ್ಳೆ ಸೀಸನ್ ಸ್ಟಾರ್ಟ್ ಆಗಿ ನಾವು ಮಿಷನನ್ನು ಅನ್ ಸೀಸನ್ನಲ್ಲಿ ತೊಗೋಬೇಡಿ. ಸಾಲ ಮಾಡಿ ತೊಗೊಳ್ತಾ ಇದ್ದೀರ ಅಂದರೆ ಅನ್ ಸೀಸನಲ್ಲಿ ತೊಗೋಬೇಡಿ. ಯಾವುದಾದ್ರೂ ಅಷ್ಟೇ, ನೀವು ಅನ್ ಸೀಸನಲ್ಲಿ ತೊಗೊಂಡಾಗ ಅಯ್ಯೋ ಈ ಮಿಷನ್ ತೊಗೊಂಡೋಗೇನೆ ಬಟ್ಟೆ ಬರಲ್ವಾ ಅನ್ನೋ ಥರ ಎಲ್ಲ ಫೀಲ್ ಬರುತ್ತೆ. ಯಾವತ್ತೂ ನೀವು ಅನ್ ಸೀಸನಲ್ಲಿ ತೊಗೋಬೇಡಿ. ಯಾವಾಗ ತಗೊಳ್ಳಿ ಅಂತಂದರೆ ಸೀಸನ್ ಸ್ಟಾರ್ಟ್ ಆಗೋ ಟೈಮಲ್ಲಿ, ದೀಪಾವಳಿ ಹಬ್ಬದಲ್ಲಿ ನಿಮಗೆ ದಸರಾ ಹಬ್ಬ ಬರುತ್ತಲ್ವ, ನಿಮಗೆ ದಸರಾ ಹಬ್ಬ ಟೈಮಲ್ಲಿ ಅಥವಾ ದೀಪಾವಳಿಯ ಲಕ್ಷ್ಮೀ ಪೂಜೆ ಟೈಮಲ್ಲಿ ತಗೊಳ್ಳಿ. ಅಲ್ಲ, ಎಲ್ಲ ಟೈಮಲ್ಲೂ ತೊಗೋಬೋದು, ಎಲ್ಲ ಟೈಮಲ್ಲೂ. ನೀವು ಹೇಳೋದಾದರೆ ನಾನು ತುಂಬಾ ನನಗೆ ಎಮರ್ಜೆನ್ಸಿ ಬಿದ್ದು ನಾನು ಶೂನ್ಯ ಮಾಸ ಟೈಮಲ್ಲೇ ತೊಗೊಂಡಿದ್ದೀನಿ. ಆದರೆ ನಂಗೆ ಅದರಿಂದ ಏನೂ ಪ್ರಾಬ್ಲಮ್ ಆಗಿಲ್ಲ, ಚೆನ್ನಾಗೇ ಬಟ್ಟೆ ಹೊಲಿತೀನಿ, ಇವತ್ತಿಗೂ ನಾನು ಚೆನ್ನಾಗೇ ಕೆಲಸ ಮಾಡ್ತೀನಿ. ಅದೆಲ್ಲ ಸುಮ್ಮನೆ ಹೇಳೋದು. ಆದರೆ ನಿಮ್ಮ ಕೈಲಿ ದುಡ್ಡಿದೆ, ಚೆನ್ನಾಗಿದೆ, ಪರವಾಗಿಲ್ಲ, ನಾನು ಇವತ್ತು ತಗೋಬೋದು ಅಂತ ಹೇಳಿದ್ರೆ ನೀವು ಯಾವತ್ತು ಬೇಕಾದರೂ ಹೋಗ್ಬಿಟ್ಟು ತೊಗೋಬೋದು, ಚೆನ್ನಾಗಿ ಕೆಲಸವನ್ನು ಮಾಡ್ಬೋದು. ಅದೇ ರೀತಿ ಯಾಸ್ಮಿನ್ ಯಾವ ರೀತಿ ತೀರಿಸಿದ್ಲು ಅಂದರೆ, ಅವಳು ಸೀಸನಲ್ಲಿ ಸ್ಟಾರ್ಟ್ ಆದಾಗ ಮಿಷನ್ ತೊಗೊಂಡು ಸೀಸನಲ್ಲಿ ಒಂದು ದಿವಸನೂ ರಜೆ ಮಾಡದೇ ಇರೋ ಹಾಗೆಯೇ ತುಂಬ ಚೆನ್ನಾಗಿ ಕೆಲಸ ಮಾಡಿ ತೀರಿಸಿದಾಳೆ.
ಯಾಸ್ಮಿನಿಗೆ ಜಾಕ್ ಮಿಷನ್ ತಗೊಳ್ಳೋದಕ್ಕೂ ನಾನೇ ಧೈರ್ಯ ಕೊಟ್ಟಿದ್ದು, ಜಾಕ್ ಮಿಷನ್ ತಗೋ ಅಂತಲೂ ನಾನೇ ಹೇಳಿರೋದು. ನಾನೇ 12,000 ರೂಪಾಯಿ ಅವಳಿಗೆ ಸಹಾಯ ಮಾಡಿ ಜಾಕ್ ಮಿಷನನ್ನು ತರಿಸಿಕೊಟ್ಟೆ. ಯಾಕಂದರೆ ಅವಳು 12,000 ರೂಪಾಯಿ ತೊಗೊಂಬಂದಿದ್ಲು, ನಾನು 12,000 ರೂಪಾಯಿ ಹಾಕಿಬಿಟ್ಟು ಜಾಕ್ ಮಿಷನನ್ನು ತಂದಿರೋವಂಥದ್ದು. ಅವಳು ಏನು ಮಾಡಿದ್ಲು ಅಂದರೆ ನನ್ನ ಹತ್ರನೂ ಬಟ್ಟೆ ಹೊಲಿದ್ಲು, ಮತ್ತು ಇನ್ನೊಬ್ಬರು ಟೈಲರ್ ಹತ್ರನೂ ಬಟ್ಟೆ ಇಸ್ಕೊಳ್ತಿದ್ರು, ಮತ್ತು ಇನ್ನೊಬ್ಬರು ಟೈಲರ್ ಹತ್ರನೂ ಇಸ್ಕೊಂಡು ಹಾರ್ಡ್ ವರ್ಕ್ ಮಾಡಿ ಒಟ್ಟು ಟೋಟಲ್ 4 ಟೈಲರ್ ಹತ್ರ ಬಟ್ಟೆನ ಇಸ್ಕೊಂಡು ಹಾರ್ಡ್ ವರ್ಕ್ ಮಾಡಿ ನನ್ನ ಹತ್ರ ಇಸ್ಕೊಂಡಿರೋ ಬಟ್ಟೆ ದುಡ್ಡನ್ನು ಅವಳ ಮನೆ ಖರ್ಚಿಗೆ ಬಳಸ್ಕೊಂಡು, ಇನ್ನೊಬ್ಬ ಟೈಲರ್ ಹತ್ರ ಹೊಲಿದಿರೋ ದುಡ್ಡನ್ನು ಅವಳು ಅಲ್ಲೇ ಸೇವಿಂಗ್ಸ್ ಆಗಿ ಅವ್ರ ಹತ್ರನೇ ಇಟ್ಟು 12,000 ಆಗೋವರೆಗೂ ಅವ್ರ ಹತ್ರನೇ ಇಟ್ಟುಬಿಟ್ಟು, ಮತ್ತು ಇನ್ನೊಬ್ಬರು ಟೈಲರ್ ಹತ್ರ ಹೊಲಿದಿರೋದನ್ನು ಅವಳು ಮೊದಲು ತಂದಿದ್ವಲ್ಲ ಮಿಷನಿಗೆ ಕೊಡೋಕ್ಕೆ ದುಡ್ಡು ಅಲ್ಲಿ ಕೊಡೋದಕ್ಕೆ ಇಟ್ಕೊಂಡು 3 ತಿಂಗಳು ಅವಳು ಫುಲ್ಲು ಬಿಡದೇ ಇರೋ ಹಾಗೆ ಕೆಲಸ ಮಾಡಿ ಅನ್ ಸೀಸನ್ ಬರೋದ್ರೊಳಗಡೆ ಟೈಲರಿಂಗ್ ಮಿಷನ್ ಸಾಲವನ್ನು ತೀರಿಸ್ಕೊಂಡಿದ್ಲು. ಈ ರೀತಿ ನೀವು ಒಂದು ವಸ್ತುನ ತಗೊಳ್ತೀರಾ, ತಗೊಳೋ ತನಕ ಒಂದು ನಮಗೆ ಒಂದು ಇದು ಆತುರ ಇರುತ್ತೆ, ತಗೊಂಡ್ಮೇಲೆ ಅದು ಕೆಲಸ ಮಾಡೋದಕ್ಕೆ ಮನಸ್ಸೇ ಆಗಲ್ಲ. ಆ ರೀತಿ ಯಾವತ್ತೂ ಮಾಡಬೇಡಿ. ನೀವು ತಗೊಂಡಿದ್ದೀರಾ, ಸಾಲ ಮಾಡಿ ತಗೊಂಡಿದ್ದೀರಾ ಅಥವಾ ಕ್ಯಾಶ್ ಕೊಟ್ಟು ತಗೊಂಡಿದ್ದೀರಾ, ಆ ದುಡ್ಡು ನಮಗೆ ಬಂದಕ್ಕಿಂತ ಹೆಚ್ಚು ಬರೋವರೆಗೂ ಕೆಲಸ ಮಾಡಿ. ಯಾವುದೇ ಒಂದು ವಸ್ತು ತಗೊಳ್ಳಿ ಅಂತ ಅಂದರೆ ಅದರಿಂದ ನಮಗೆ ಏನಾದರೂ ಲಾಭ ಇದೆಯಾ? ಒಂದು ವಸ್ತು ಈಗ ಯಾವುದೇ ಆಗಿರ್ಬೋದು, ಮೊಬೈಲ್ ತೊಗೊಂಡು ನಾವು ಅದನ್ನು ಯೂಸ್ ಮಾಡದೆ ಹಾಗೆ ಇಡೋದು, ಮಿಷನ್ ತೊಗೊಂಡು ನಾನು ಎಷ್ಟೋ ಜನ ನೋಡಿದ್ದೀನಿ, ಟೈಲರಿಂಗ್ ಟೈಲರಿಂಗ್ ಅಂತ ನಾವು ಮಿಷನ್ ತಗೋಬೇಕು ಅಂತ ಕುಣಿತಾ ಇರ್ತಾರೆ. ಆದರೆ ಮಿಷನ್ ತೊಗೊಂಡು ಬಂದಮೇಲೆ ಗಂಡ ಮಕ್ಕಳೇ ನೆನಪು ಮಾಡ್ತಾ ಇರಬೇಕಾಗತ್ತೆ, ಏ ಮಿಷನ್ ತೊಗೊಬಂದಿದ್ಯಾ, ಮೂಲೆಯಲ್ಲಿ ಇಟ್ಟಿದ್ಯಾ, ಹೊಲಿತಾ ಇಲ್ವಲ್ಲ ಅಂತೇಳಿ ಗಂಡ ಮಕ್ಕಳೇ ನೆನಪು ಮಾಡಬೇಕಾಗತ್ತಿಲ್ಲ, ಅತ್ತೆ ಮಾವ ನೆನಪು ಮಾಡಬೇಕಾಗತ್ತೆ. ಆ ರೀತಿ ಯಾವತ್ತೂ ಮಾಡಬೇಡಿ. ನೀವು ಒಂದು ಟೈಲರಿಂಗ್ ಮಿಷನ್ ಚಿಕ್ಕದೇ ತೊಗೊಂಡಿದ್ದೀರಾ, ದೊಡ್ಡದೇ ತೊಗೊಂಡಿದ್ದೀರಾ, ಅಥವಾ ಜಾಕ್ ಮಿಷನೇ ತೊಗೊಂಡಿದ್ದೀರಾ, ಜಾಕ್ ಮಿಷನ್ ತೊಗೊಳ್ಳೋರು ಎಲ್ಲರಿಗೂ ಹೇಳೋದು ನಾವು, ನಿಮಗೆ ಕೆಲಸ ನೀವು ಅಷ್ಟು ಚೆನ್ನಾಗಿ ಅದರಲ್ಲಿ ಕೆಲಸ ಬರ್ತಾಯಿದೆ, ಮಾಡ್ತಾಯಿದ್ದೀರಾ ಅಂದರೆ ಮಾತ್ರ ಜಾಕ್ ಮಿಷನ್ ತೊಗೊಳ್ಳಿ. ಇಲ್ಲಾಂದರೆ ನಿಮ್ಮ ಹತ್ರ ಆಫ್ ಶೆಟ್ಲ್ ಇದೆಯಾ, ಹೈ ಸ್ಪೀಡ್ ಇದೆಯಾ, ಅದರಲ್ಲೇ ಕೆಲಸ ಮಾಡಿ ಅರ್ನಿಂಗ್ಸನ್ನು ಮಾಡಿ, ತುಂಬಾ ಒಳ್ಳೆಯದಾಗತ್ತೆ. ನಾನು ಯಾವ ರೀತಿ ಜಾಕ್ ಮಿಷನ್ ತೊಗೊಂಡು ಸಾಲವನ್ನು ತೀರಿಸ್ದೆ, ಯಾವುದೆಲ್ಲ ಟಿಪ್ಸನ್ನು ಫಾಲೋ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.